ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮಂಡೇ ಎಪಿಸೋಡಿನ ಪ್ರೋಮೋ ಬಂದಿದೆ, ನೀವೆಲ್ಲರೂ ನೋಡಿರ್ತೀರ ಪ್ರೋಮೋನ. ಓಕೆ, ಆ ಪ್ರೋಮೋ ಕೆಳಗಡೆ ಆಗಿರ್ಬೋದು ತುಂಬ ಜನ ಆಯಿತಾ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಾ ಇದ್ದೀರಾ, ಮತ್ತು ತುಂಬ ಜನ ಅದೇ ಥರ ವಿಡಿಯೋ ಮಾಡ್ತಾ ಇದ್ದೀರಾ. ಅಂದರೆ ಏನೋ ರಕ್ಷಿತಾನೇ ಆಯಿತಾ ಗಿಲ್ಲಿ ನಟನ ಹತ್ರ ಜಗಳ ಆಡೋಕೆ ಹೋಗ್ತಾ ಇದ್ದಾಳೆ, ಗಿಲ್ಲಿ ನಟನ ರಕ್ಷಿತಾ ಫೇಕು, ರಕ್ಷಿತಾ ಫೇಕು ಆಯಿತಾ, ರಕ್ಷಿತಾ ಡಬಲ್ ಗೇಮರು, ಹಾಗೆ ಹೀಗೆ, ರಕ್ಷಿತಾ ಫೇಕು, ಡ್ರಾಮಾ, ರಕ್ಷಿತನ ನಂಬಾರ್ದು, ಹಾಗೆ ಹೀಗೆ ಅಂತೆಲ್ಲ ತುಂಬ ಜನ ಕಮೆಂಟ್ ಆಗ್ತಾ ಇದ್ದೀರಾ. ನನಗೆ ನೋಡಿ ಒಂದೇ ಒಂದು ವಿಷಯ, ಇದು ತುಂಬ ಚಿಕ್ಕ ವಿಡಿಯೋ, ಆದರೆ ಇದ್ರ ವಿಷಯ ಮಾತ್ರ ಯಾರ್ಯಾರು ಆಯಿತಾ ರಕ್ಷಿತನ ಫ್ಯಾನ್ಸ್ ಇದ್ದೀರಾ ಮತ್ತು ರಕ್ಷಿತನಿಗೆ ಸಪೋರ್ಟ್ ಮಾಡ್ತಿದ್ದೀರಾ, ನಿಮಗೆ ಅಂತಲೇ ತಿಳ್ಕೊಳ್ಳಿ ವಿಡಿಯೋನ. ದಯವಿಟ್ಟು ಕಮೆಂಟುಗಳನ್ನ ನೋಡಿ ಡೈವರ್ಟ್ ಆಗಬೇಡಿ. ನೋಡಿ, ಒಂದು ಪ್ರೋಮೋನ ಅವ್ರು ಹೇಗೆ ಬೇಕೋ TRPಗೆ ತಕ್ಕಾಗೆ ಎಡಿಟಿಂಗ್ ಮಾಡಿರ್ತಾರೆ ಬಿಗ್ ಬಾಸ್ ಟೀಮು. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ ಜಗಳಕ್ಕೂ ರಕ್ಷಿತ್ಗೂ, ಆ ಪ್ರೋಮೋದಲ್ಲಿ ನೀವೇನು ನೋಡ್ತಾ ಇದ್ರಲ್ಲ ಜಗಳ, ಆ ಜಗಳಕ್ಕೂ ರಕ್ಷಿತನಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಅಲ್ಲಿ ರಘು ಅವರು ಬೇಕು ಬೇಕು ಅಂತಲೇ ಗಿಲ್ಲಿ ನಟನ ಜೊತೆ ಜಗಳ ಆಡ್ತಾ ಇದ್ದಾರೆ. ನಿಜವಾಗ್ಲೂ ರಕ್ಷಿತಾ ಗಿಲ್ಲಿ ನಟನ ಜೊತೆ ಇರ್ತಾರೆ. ಗಿಲ್ಲಿ ನಟನ್ಗೆ ಯಾವಾಗಲೂ ರಕ್ಷಿತನ ಸಪೋರ್ಟ್ ಇರುತ್ತೆ. ರಕ್ಷಿತಾ ನೀವು ಅಂದ್ಕೊಂಡಂಗೆ ಆಯಿತಾ ಗೇಮನ್ನ ಓಕೆ ನಾನು ಇನ್ಯಾರಿಗೋ ಚೀಟ್ ಮಾಡಿ, ಇನ್ಯಾರನ್ನೋ ಮೋಸ ಮಾಡಿ, ಇಲ್ಲ ಇನ್ಯಾರನ್ನೋ ಬಳಸ್ಕೊಂಡು ಗೇಮಿಗೋಸ್ಕರ ಗೇಮ್ ಆಡಬೇಕು ಅನ್ನೋ ವ್ಯಕ್ತಿತ್ವ ರಕ್ಷಿತಂದಲ್ಲ. ನಾಳೆ ರಕ್ಷಿತಾ ಮನೆಗೆ ಹೋದ್ರೂ ಒಳ್ಳೆ ರೀತಿಲಿ ಮನೆಗೆ ಹೋಗೋ ಹುಡುಗಿ. ರಕ್ಷಿತನ್ನ ನಿಜವಾಗ್ಲೂ ಕೂಡ ತಪ್ಪಾಗಿ ತಿಳ್ಕೊಂಡು ಕಮೆಂಟ್ ಮಾಡೋರಿಗೆ ನಾನು ಒಂದೇ ಹೇಳೋದು, ದಯವಿಟ್ಟು ಎಪಿಸೋಡ್ ನೋಡಿ. ಎಪಿಸೋಡ್ ನೋಡಿದ್ಮೇಲೆ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಗಿಲ್ಲಿ ನಟ ಮತ್ತು ರಕ್ಷಿತನ್ನ ಯಾರೂ ಕೂಡ ದೂರ ಮಾಡೋಕ್ಕಾಗಲ್ಲ. ಅದು ಗಿಲ್ಲಿ ನಟನಿಗೂ ಗೊತ್ತು ರಕ್ಷಿತಾ ಗಿಲ್ಲಿ ನಟನಿಗೆ ಎಷ್ಟು ಸಪೋರ್ಟ್ ಮಾಡ್ತಾಳೆ ಅನ್ನೋದು. ನೀವು ಈ ಪ್ರೋಮೋ ನೋಡಿ ಕನ್ಫ್ಯೂಸ್ ಆಗಿ ಆಯಿತಾ ಬ್ಯಾಡ್ ಕಮೆಂಟ್ ಹಾಕೋದು, ರಕ್ಷಿತಾ ಫೇಕು, ರಕ್ಷಿತಾ ಡ್ರಾಮಾ, ಆಯಿತಾ ರಕ್ಷಿತಾ ಡಬಲ್ ಗೇಮರು, ಹಾಗೆ ಹೀಗೆ ಅಂತೇಳಿ ನೀವು ಯಾರ್ಯಾರೆಲ್ಲ ಕಮೆಂಟ್ ಹಾಕ್ತಾಯಿದ್ದೀರಾ, ಎಪಿಸೋಡ್ ನೋಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ರಕ್ಷಿತಾ ಏನು ಮಾತನಾಡ್ತಿದ್ದಾಳೆ ಅನ್ನೋದು. ಅದೇ ರೀತಿ ಇದು ಗಿಲ್ಲಿ ನಟ ರಘು ಮಧ್ಯೆ ನಡೀತಿರುವ ಜಗಳ, ರಕ್ಷಿತಾ ಮತ್ತು ಗಿಲ್ಲಿ ನಟನ ಮಧ್ಯೆ ನಡೀತಿರುವ ಜಗಳ ಅಲ್ಲ. ಯಾಕೆ ಅಂದರೆ ಗಿಲ್ಲಿ ನಟನ್ಗೆ ಯಾವಾಗಲೂ ಕೂಡ ರಕ್ಷಿತಾ ಸಪೋರ್ಟ್ ಮಾಡ್ತಾ ಇರ್ತಾಳೆ. ನಾನು ನಿಜವಾಗ್ಲೂ ನಾನೊಂದು ರಿವ್ಯೂವರ್ ಆಗಿ ಇಷ್ಟು ವರ್ಷ ನಾನು ಬಿಗ್ ಬಾಸನ್ನು ನೋಡಿರೋದ್ರಿಂದ ನಾನು ಒಂದು ಮಾತನ್ನು ನಿಮಗೆ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ರಕ್ಷಿತನ್ನ ನೀವು ತಪ್ಪಾಗಿ ತಿಳ್ಕೊಂಡ್ರೆ ನಿಜವಾಗ್ಲೂ ನಿಮಗೆ ನೀವು ಮೋಸ ಮಾಡ್ಕೊಂಡಂಗೆ. ಯಾಕೆ ಅಂತಂದರೆ ಬಿಗ್ ಬಾಸ್ ಟೀಮು ಅವರ TRPಗೆ ತಕ್ಕಂತೆ ಪ್ರೋಮೋನ ಕಟ್ ಮಾಡುತ್ತೆ, ಪ್ರೋಮೋನ ಎಡಿಟ್ ಮಾಡುತ್ತೆ. ಈ ಪ್ರೋಮೋ ನೋಡಿ ರಕ್ಷಿತಾ ಮತ್ತೆ ಗಿಲ್ಲಿ ನಟನ ಬ್ಲೇಮ್ ಮಾಡ್ತಾ ಇದ್ದಾಳೆ. ರಕ್ಷಿತನ್ಗೆ ಗಿಲ್ಲಿ ನಟ ಆಯಿತಾ ಎಷ್ಟೆಲ್ಲ ಮಾಡಿದ್ದಾನೆ, ಆದರೆ ರಕ್ಷಿತಾ ಯಾವಾಗ ನೋಡಿದ್ರು ಗಿಲ್ಲಿ ನಟನ ಮೇಲೇ ಆಯಿತಾ ಆಪಾದನೆ ಹೊರಿಸ್ತಾಳೆ ಅಂತ. ಅಲ್ಲಿ ಆಪಾದನೆ ಆಗಲಿ ಮತ್ತೊಂದಾಗಲಿ ಗಿಲ್ಲಿ ನಟನ ಮೇಲೆ ರಕ್ಷಿತಾ ಹೊರಿಸ್ತಾ ಇಲ್ಲ. ಅಲ್ಲಿ ರಘು ಮತ್ತು ಗಿಲ್ಲಿ ನಟನ ಮಧ್ಯೆ ನಡೀತಿರೋದು ಜಗಳ, ಆ ಜಗಳನ ತಡೀತಿರೋದೇ ರಕ್ಷಿತಾ. ರಕ್ಷಿತಾ ಮನೆ ಕೆಲಸ ಮಾಡಲ್ಲ. ಹೌದು, ಗಿಲ್ಲಿ ನಟ ಮನೆ ಕೆಲಸ ಮಾಡಲ್ಲ ಅನ್ನೋದನ್ನ ಅವಳು ಮನೆ ಕೆಲಸ ಮಾಡಲ್ಲ ಅಂತ ಹೇಳ್ತಾಳೆ ಬಿಟ್ರೆ ಗಿಲ್ಲಿ ನಟ ಮನೆ ಕೆಲಸ ಮಾಡಲ್ಲ, ಗಿಲ್ಲಿ ನಟ ಹಾಗೆ ಹೇಗೆ ಏನೂ ಹೇಳಿಲ್ಲ. ನೀವು ಎಪಿಸೋಡ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಗಿಲ್ಲಿ ನಟ ರಕ್ಷಿತನ್ ಬಾಂಡ್ ಏನಿದೆ ಅದು ಸೂಪರ್ ಬಾಂಡು, ಅದನ್ನು ಯಾರೂ ಕೂಡ ಬ್ರೇಕ್ ಮಾಡೋಕ್ಕಾಗಲ್ಲ. ಗಿಲ್ಲಿ ನಟ ರಕ್ಷಿತಾ ನಿಜವಾಗ್ಲೂ ಕೂಡ ಟಾಪ್ 3 ತನಕ ಬರುವ ಕಂಟೆಸ್ಟೆಂಟುಗಳು, ಅದಲ್ಲದೆ ವಿನ್ನಿಂಗ್ ಆಗುವ ಎಲ್ಲ ಚಾನ್ಸು ಇದೆ. ದಯವಿಟ್ಟು ಆಯಿತಾ ಈ ಪ್ರೋಮೋ ನೋಡಿ. ಮತ್ತೆ ಅವತ್ತು ಯಾವತ್ತು ಹೋದ ವಾರದಲ್ಲಿ ಹೋದ ಸೋಮವಾರ ಯಾವಾಗ ರಕ್ಷಿತಾ ಗಿಲ್ಲಿ ನಟನ ನಾಮಿನೇಟ್ ಮಾಡ್ತಾಳೆ, ಅವತ್ತೊಂದೇ ಒಂದು ದಿನ ನೀವೆಲ್ಲರೂ ಕೂಡ ರಕ್ಷಿತಾ ಗಿಲ್ಲಿ ನಟ ನೀನು ಮುಗೀತು ಕತೆ, ನಾವು ರಕ್ಷಿತನ ಓಟೆ ಹಾಕಲ್ಲ, ರಕ್ಷಿತಾ ಫೇಕು ಫೇಕು ಅಂದರೆ ಮಾರನೇ ದಿನ ನೋಡಿದರೆ ನಿಮ್ಮೆಲ್ಲರಿಗೂ ಮತ್ತೆ ರಕ್ಷಿತಾ ಇಷ್ಟ ಆದ್ಲು. ಗಿಲ್ಲಿ ನಟ ರಕ್ಷಿತನ ಬಾಂಡಿಂಗ್ ಏನಿದೆ ಅದು ನಿಜವಾಗ್ಲೂ ಕೂಡ ಬೇರ್ಪಡೋದೇ ಇಲ್ಲ. ಈ ಪ್ರೋಮೋ ನೋಡಿದ ತಕ್ಷಣನೇ ಮತ್ತೆ ಆಯಿತಾ ಅವತ್ತೇನು ಮಾಡಿದ್ರಿ, ನಾಮಿನೇಷನ್ ಮಾಡಿದ್ಲು ಗಿಲ್ಲಿ ನಟನ ರಕ್ಷಿತಾ ಅಂತ ಅವತ್ತೆಲ್ಲ ಏನೇನೆಲ್ಲ ಬ್ಯಾಡ್ ಆಗಿ ನೆಗೆಟಿವ್ ಸ್ಪ್ರೆಡ್ ಮಾಡಿದ್ರಿ, ಇವತ್ತು ಕೂಡ ಅದೇ ಮಾಡ್ತಾ ಇದ್ದೀರಾ. ದಯವಿಟ್ಟು ಎಪಿಸೋಡಿಕ್ ಆದಾಗ ನಿಮಗೆ ಗೊತ್ತಾಗುತ್ತೆ ಗಿಲ್ಲಿ ನಟನ್ಗೆ ರಕ್ಷಿತಾ ಎಷ್ಟು ಸಪೋರ್ಟ್ ಮಾಡ್ತಾಳೆ, ರಕ್ಷಿತಾ ಎಷ್ಟು ಒಳ್ಳೆ ಹುಡುಗಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಎಪಿಸೋಡನ್ನ ನೋಡ್ದೇನೆ ಆ ಪ್ರೋಮೋದಲ್ಲಿ ರಕ್ಷಿತನ ಒಂದು ಧ್ವನಿ ಕೇಳ್ತಾ ಇದೆ ಅಂದ ತಕ್ಷಣನೇ ರಕ್ಷಿತಾ ಬ್ಯಾಡು ಅನ್ನೋದನ್ನು ನಿರ್ಧಾರ ಮಾಡಬೇಡಿ. ಹೇಳ್ಬೇಕು ಅನ್ನಿಸ್ತು ಹೇಳಿದ್ದೆ. ಅದೇ ರೀತಿ ರಕ್ಷಿತಾ ಫ್ಯಾನ್ಸ್ ಎಲ್ಲರಿಗೂ ನಾನು ಹೇಳ್ತಿರೋದು ಒಂದೇ ಆಯಿತಾ, ದಯವಿಟ್ಟು ಡೈವರ್ಟ್ ಆಗಬೇಡಿ, ಕಮೆಂಟುಗಳನ್ನ ನೋಡಿ ಡೈವರ್ಟ್ ಆಗಬೇಡಿ. ಯಾಕೆ ಅಂತಂದರೆ ಇದು ಒಂದು ಬಿಗ್ ಬಾಸ್, ಒಂದು TRP show, ಅವರಿಗೆ ಹೇಗೆ TRP ಬರಬೇಕು ಹಾಗೆ ಒಂದು ಪ್ರೋಮೋನ ಕಟ್ ಮಾಡಿರ್ತಾರೆ. ಹಾಗಾಗಿ ವೆಯ್ಟ್ ಮಾಡಿ ಎಪಿಸೋಡಿಗೆ ಅಂತೀನಿ. ಬಾಯ್ ಬಾಯ್.